ಅನ್ಯಾಯ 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 ಅನ್ಯಾಯ, ನ್ಯಾಯ ಬೇಕು, ನ್ಯಾಯ ಬೇಕು.
ಸರ್ಕಾರ.
ಉದ್ದೇಶ
ನಮ್ಮ ಉದ್ದೇಶ ಏನಿಲ್ಲ, ನಮ್ದೇನು ಉದ್ದೇಶ ಏನಿಲ್ಲ. ಒಂದ್ ನಿಮಿಷ, silent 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 please, silent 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 silent.
ನಿಮ್ಮ ಚಾನೆಲ್ ಯಾವುದೇ ಟಿವಿಯಲ್ಲಿ Live ಬರ್ತಾ ಇಲ್ಲ, ಈಗ ಲೈವ್ ಬರಬೇಕು, ಈ ರಾಜ್ಯಾದ್ಯಂತ ಲೈವ್ ಬರಬೇಕು.
ಒಂದ್ ನಿಮಿಷ,
ಒಬ್ಬ
ಸೈಲೆಂಟ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಬಾಯ್ಲಿ ಅದೇ ಬಾಯ್ಲಿ, ಈ ಕಡೆ ಆ ಕಡೆ ಬಾಯ್ಲಿ ಬಾಯ್ಲಿ ಬಾಯ್ಲಿ. ನೋಡಿ ಒಂದ್ ನಿಮಿಷ ಆಯ್ತು.
ಕೇಳ ತಡ್ರಪ್ಪ, ಏ ಸೈಲೆನ್ಸ್ ಸದ್ದು.
ಏ ಸೈಲೆಂಟ್ ಸೈಲೆಂಟ್. ಏ ಒಂದ್ ನಿಮಿಷ ಒಂದ್ ನಿಮಿಷ ಮಾತಾಡ್ತೀನಿ ಒಂಚೂರು.
ಸರ್ ಮಾತಾಡು, ಅಂಶಣ್ಣ ಮಾತಾಡು.
ಮಾತಾಡ್ಬಿಡ್ರಿ. ಹಾ, ಮಾಧ್ಯಮ ಮಿತ್ರರಿಗೆ ನಮ್ಮ ಛಲವಾದಿ ರಾಜ್ಯದ ಉದ್ದಗಲಕ್ಕೂ ಇರ್ತಕ್ಕಂಥ ಒಕ್ಕಲೂರಿಂದ ನಮ್ಮ ಒಂದೇ ಒಂದು ಬೇಡಿಕೆ. ನಾವು ಇವತ್ತು ಏನು ಪರಮೇಶ್ವರ್ ಗೃಹ ಮಂತ್ರಿಗಳು, ಎಚ್ ಸಿ ಮಹದೇವಪ್ಪ ಅವರು, ಎಸ್ ಎಸ್ ಮಲ್ಲಿಕಾರ್ಜುನ್ ಮತ್ತು ಬಾಲಕೃಷ್ಣ, CT Ravi, ಹಲವಾರು ವ್ಯಕ್ತಿಗಳನ್ನ ನಾವು ಸಂಪರ್ಕ ಮಾಡಿ ನಿನ್ನೆನ ಒಂದು ಮನವಿನ ಕೊಡ್ತೀವಿ. ಏನು ಮನವಿ ಅಂತಂದರೆ, K Shivram ಅವರು ಈ ರಾಜ್ಯಕ್ಕೆ ಇತಿಹಾಸ ಸೃಷ್ಟಿ ಮಾಡಿರ್ತಕ್ಕಂಥ ಒಬ್ಬ ಮಹಾಪುರುಷ, ಕ್ರಾಂತಿ ಪುರುಷ, ದಕ್ಷ ಅಧಿಕಾರಿ. ಇವತ್ತು ಯಾವುದೇ ಇಲಾಖೆಗೆ ಹೋದ್ರೂ ಕೂಡ ಪಾರದರ್ಶಕವಾಗಿ ಕೆಲಸ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ. ಜೊತೆಗೆ ಅವರು ಒಬ್ಬ ಚಲನಚಿತ್ರ ನಟರು ಕೂಡ ಹೌದು. ಜೊತೆಗೆ ಒಂದು ಸಮುದಾಯನ ಒಗ್ಗೂಡಿಸುವಂಥ ಕೆಲಸ ಮಾಡಿ ಛಲವಾದಿ ಮಹಾಸಭಾ ಅನ್ನಂಥ ಒಂದು ಸಂಘಟನೆನ ಬಲಿಷ್ಠವಾಗಿ ಕಟ್ತಕ್ಕಂಥ ವ್ಯಕ್ತಿ. ಇವತ್ತು ಅವ್ರಿಗೆ ಒಂದು ಏನು ಅವ್ರಿಗೆ ಇವತ್ತು ಒಂದು ಸಾವು ಸಂಭವಿಸಿದೆ. ಆ ಸಾವು ಸಂಭವಿಸಿರೋಂಥ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಕೀರ್ತಿ ತಂದಿರೋಂಥ ಒಂದು ಒಬ್ಬ ವ್ಯಕ್ತಿಗೆ, ಯಾಕೆಂದ್ರೆ ದೇವೇಗೌಡರು ಕೂಡ ಇವತ್ತು ಪ್ರಪ್ರಥಮ ಕನ್ನಡಿಗ ಪ್ರಧಾನಮಂತ್ರಿ ಎನ್ನುವುದು. ಅದೇ ರೀತಿ K Shivram ಅವರು ಕೂಡ ಕನ್ನಡದ, ಆದರೆ ಇಂಡಿಯಾದಲ್ಲೇ ಒಂದು ಪ್ರಾದೇಶಿಕ ಭಾಷೆಯಲ್ಲಿ IPS ಅದು ಅಷ್ಟು ಸುಲಭ, IAS ಒಂದ್ ನಿಮಿಷ ಆಯಿತು. ಕಠಿಣವಾದಂಥ IAS ಪರೀಕ್ಷೆನ ಕನ್ನಡದಲ್ಲಿ ಮಾಡಬೇಕು ಅಂತಂದ್ರೆ ಅಷ್ಟು ಸುಲಭವಾದಂಥ ಮಾತಲ್ಲ. ಆದ್ರೆ ಅವರು ಇತಿಹಾಸ ನಿರ್ಮಾಣ ಮಾಡಿದ್ದಾರೆ. ಅಂತ ಒಬ್ಬ ಮಹಾಪುರುಷನಿಗೆ ನೋಡಿ ಇವತ್ತು ಒಂದು ಜಾಗ ಕೇಳ್ತಾ ಇದ್ದೀವಿ. ಜಾಗ ಕೇಳ್ತಾ ಇದ್ರು ಕೂಡ ಬೆಳಗ್ಗೆಯಿಂದನೂ ನಾವು ಕಾಯ್ತಾ ಇದ್ದೀವಿ. ಇವಾಗ 12 ಗಂಟೆ ಆಗ್ತಾಯಿದೆ. ನಾವು ವಿಧಿವಿಧಾನಗಳನ್ನ ಮಾಡಬೇಕು. ಆದ್ರೆ ಇನ್ನೂ 1:30 2 ಗಂಟೆ ಅಂತ ಇದಂತ ಇದ್ದಾರೆ. ಹಾಗಾಗಿ ನಾವು ಸರ್ಕಾರಕ್ಕೆ ನಾವು ಒಂದು ಎಚ್ಚರಿಕೆಯನ್ನು ನಾವು ಕೊಡ್ತೀವಿ. ಇವತ್ತು ನಮಗೇನಾದ್ರು ಅವಕಾಶ ಏನಾದ್ರು ಕೊಡಲಿಲ್ಲ ಅಂತಾರೆ ನೇರವಾಗಿ ವಿಧಾನಸೌಧಕ್ಕೆ ಕರ್ಕೊಂಡೋಗಿ ಅಲ್ಲಿ ನಮ್ಮ ಏನು ಒಂದು ಹಕ್ಕುತ್ತಾಯ ಐತೆ ಅದನ್ನು ನಾವು ಪ್ರತಿಭಟನೆ ಮಾಡೋ ಮುಖಾಂತರ ನಮ್ಮ ಒಂದು ಏನು ಹೋರಾಟನ ನಾವು ಮುಂದುವರಿಸ್ತೀವಿ.
ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ.
ಹಂಸರಾಜ್ ಛಲವಾದಿ ಮಹಾಸಭಾದ ರಾಜ್ಯ.
ಆಮೇಲೆ ಇನ್ನೊಂದು ಶಿವರಾಮಣ್ಣನಿಗೆ ನಾವು ಬೇಡಿಕೆ ನೀಡ್ತಾ ಇರೋದು ಅಂದ್ರೆ, ಇವತ್ತು ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕನ್ನಡದಲ್ಲಿ IAS ಮಾಡಿದಂಥ ಶಿವರಾಮಣ್ಣನವ್ರಿಗೆ ಕರ್ನಾಟಕ ರತ್ನ ಕೊಡದೇ ಇರೋದು ನಮಗೆ ಶಿವರಾಮಣ್ಣ ಅಭಿಮಾನಿಗಳಿಗೆ ತುಂಬ ಬೇಸರ ಬರ್ತದೆ.
ಇರ್ಲಿ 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 ಇರ್ಲಿ. ಹಂಸರಾಜ್ ರಾಜ್ಯ ಛಲವಾದಿ ಸಂಘಟನಾ ಕಾರ್ಯದರ್ಶಿ.
ಯಾಕೆ ಅಂತಂದರೆ ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ರಿಗೆ ಭಾರತ ರತ್ನ ಕೊಡಬೇಕು ಅಂದಾಗ ಆವಾಗೂ ಮೀನಾವೇಶ ಇದು ಮಾಡ್ತಾರೆ. ಆಗ ಹೋರಾಟ ಮಾಡಿ ಅಂಬೇಡ್ಕರ್ಗೆ ಭಾರತ ರತ್ನ ಕೊಟ್ಟರು. ಆದರೆ ನಮ್ಮ ಕರ್ನಾಟಕದಲ್ಲಿ ಶಿವರಾಮ ಎಲ್ಲ ರಾಜಕೀಯದವ್ರು ಕೊಟ್ಟವ್ರೆ ಕರ್ನಾಟಕ ರತ್ನ, ಶಿಕ್ಷಣ ಇಲಾಖೆಯವ್ರು ಕೊಟ್ಟವ್ರೆ, ವೈದ್ಯಕೀಯ ಇಲಾಖೆಯವ್ರು ಕೊಟ್ಟವ್ರೆ, ನಮ್ಗೆ ಯಾವುದೇ ರೀತಿ ಬೇಸರ ಇಲ್ಲ. ಆದರೆ ನಮ್ಮ ಶಿವರಾಮಣ್ಣನವರು ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕನ್ನಡದಲ್ಲಿ IAS ಮಾಡಿದವ್ರಿಗೆ ಇದುವರೆಗೂ ಕೊಟ್ಟಿಲ್ಲ. ನಮಗೆ ಆಗಿಂದ ತುಂಬ ಬೇಸರ ಆಯ್ತದೆ. ಈಗ ನಾವು ಸರ್ಕಾರಕ್ಕೆ ಒತ್ತಡ ಹಾಕ್ತೀವಿ, ನಮ್ಮ ಶಿವರಾಮಣ್ಣನ ಅಭಿಮಾನಿಗಳು ಕೂಡಲೇ ಅವ್ರಿಗೆ ಕರ್ನಾಟಕ ರತ್ನ ಘೋಷಣೆ ಮಾಡಬೇಕು. ಇಲ್ಲಾಂದ್ರೆ ಘೋಷಣೆ ಮಾಡಲಿಲ್ಲ ಅಂದರೆ ನಮ್ಮ ಸಮುದಾಯದವರು ಜೊತೆಗೆ ಶಿವರಾಮಣ್ಣನ ಅಭಿಮಾನಿಗಳು ಲಕ್ಷಾಂತರ ಜನ ವಿಧಾನಸೌಧಕ್ಕೆ ಮುತ್ತಿಗೆ ಆಗುವಂಥ ಕೆಲಸ ನಾವು ಮಾಡೇ ಮಾಡ್ತೀವಿ. ನೀವೆಷ್ಟೇ ಜನ ಪೊಲೀಸ್ ಇಟ್ಕೊಂಡ್ರು ಸರಿ, ಶಿವರಾಮಣ್ಣನಿಗೋಸ್ಕರ ನಾವು ಸಾಯಕ್ಕೂ ರೆಡಿ ಅಂತ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಶಿವರಾಮಣ್ಣ.
ಮಾತಾಡು ಮಾತಾಡು ಮಾತಾಡು.